guarantee news ನಲ್ಲಿ ಪೊಲಿಟಿಕಲ್ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ನೋಡೋಣ. ಬಿಜೆಪಿಯಲ್ಲಿ ಆಗುತ್ತಾ ಬಹುದೊಡ್ಡ ಬದಲಾವಣೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಕಾಂಗ್ರೆಸ್ಸಿಗೆ ಹೋಗ್ತಾರಾ ಮಾಜಿ ಡಿಸಿಎಂ ಈಶ್ವರಪ್ಪ? ಬಿಜೆಪಿಯಲ್ಲೂ ಆಗುತ್ತಾ ಬಹುದೊಡ್ಡ ಬದಲಾವಣೆ? ಕಾಂಗ್ರೆಸ್ಸಿಗೆ ಹೋಗ್ತಾರಾ ಮಾಜಿ ಡಿಸಿಎಂ ಈಶ್ವರಪ್ಪ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಬಿಜೆಪಿ ಬಿಡುವ ಬಗ್ಗೆ ಹಿಂದುತ್ವದ ಕಟ್ಟಾಳು ಈಶ್ವರಪ್ಪ ಅವರು ಏನ್ ಹೇಳಿದ್ರು? ಘಟಾನುಘಟಿ ನಾಯಕರು ಈಶ್ವರಪ್ಪ ಅವರಿಗೆ ಕರೆ ಮಾಡಿದ್ರಾ? ಯಾಕೆ ಈ ಅನುಮಾನ ಅಂದ್ರೆ ಇಂಥ ಸ್ಟೇಟ್ಮೆಂಟ್ ಅನ್ನ guarantee news ನಲ್ಲಿ ಈಶ್ವರಪ್ಪ ಅವರು ಮಾತಾಡಿದ್ದಾರೆ. guarantee news ನಲ್ಲಿ ಈಶ್ವರಪ್ಪ ಅವರ ಬಗ್ಗೆ ಎಕ್ಸ್ಕ್ಲೂಸಿವ್. ಘಟಾನುಘಟಿ ನಾಯಕರು ಈಶ್ವರಪ್ಪ ಅವರಿಗೆ ಕರೆ ಮಾಡಿದ್ರಾ? ಬಿಜೆಪಿ ಬಿಡೋ ಬಗ್ಗೆ ಹಿಂದುತ್ವದ ಕಟ್ಟಾಳು ಈಶ್ವರಪ್ಪ ಏನ್ ಹೇಳಿದ್ರು? ಘಟಾನುಘಟಿ ನಾಯಕರು ಈಶ್ವರಪ್ಪ ಅವರಿಗೆ ಕರೆ ಮಾಡಿದ್ದು ಹೌದಾ? ನಿಮ್ಮ guarantee news ನಲ್ಲಿ ಈಶ್ವರಪ್ಪ ಅವರ ಬೇಗ ಎಕ್ಸ್ಕ್ಲೂಸಿವ್ ಸುದ್ದಿ ನೋಡ್ತಾ ಹೋಗೋಣ. ನನಗೆ ನನ್ನ ಮಗನಿಗೆ ಕಾಂಗ್ರೆಸ್ ಮಂತ್ರಿಗಳು ಕರೆ ಮಾಡಿದ್ದು ನಿಜ ನಿಜ. ಈ ಸ್ಟೇಟ್ಮೆಂಟ್ ಅನ್ನ guarantee news ನಲ್ಲಿ ಮಾಜಿ ಡಿಸಿಎಂ ಈಶ್ವರಪ್ಪ ಅವರೇ ಮಾತಾಡಿದ್ದಾರೆ. ನನಗೆ ಮತ್ತು ನನ್ನ ಮಗನಿಗೆ ಕಾಂಗ್ರೆಸ್ ಮಂತ್ರಿಗಳು ಕರೆ ಮಾಡಿದ್ದು ನಿಜ. ನನಗೆ ಮತ್ತು ನನ್ನ ಮಗನಿಗೆ ಕಾಂಗ್ರೆಸ್ ಮಂತ್ರಿಗಳು ಪಕ್ಷಕ್ಕೆ ಬನ್ನಿ ಅಂತ ಕರೆದಿದ್ದು ನಿಜ. ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಟಿಕೆಟ್ ಕೇಳಿ ಕೊಡ್ತೀವಿ ಅಂತ ಹೇಳಿದ್ರಂತೆ. ಆದ್ರೆ ಏನಾಯ್ತು ಮುಂದಕ್ಕೆ? ಹೋಗ್ತಾರಾ ಈಶ್ವರಪ್ಪ ಅವರು? ಬಿಜೆಪಿಯಲ್ಲಿ ದೊಡ್ಡ ಮಟ್ಟದ ಒಂದು ಬದಲಾವಣೆ ಆಗತ್ತಾ? ಓಕೆ, ಇದೀಗ ಈಶ್ವರಪ್ಪ ಅವರು ಬಂಡೆದ್ದು ಒಂದು ಅಟೆಂಪ್ಟ್ ಕೂಡ ಮಾಡಿದ್ರು, ಅದರಲ್ಲಿ ಸಕ್ಸಸ್ ಆಗಕ್ಕಾಗ್ಲಿಲ್ಲ. ಅದಾದ್ಮೇಲೆ ಅಂತರ ಕಾಯ್ದುಕೊಂಡಿದ್ರು. ಮೊನ್ನೆ ಯಡಿಯೂರಪ್ಪ ಅವರ ಬಗ್ಗೆ ಹಾಡಿ ಹೊಗಳಿದ್ರು. ಇದೆಲ್ಲವೂ ಆಗ್ತಾ ಇದ್ದಂತೆ what next? ಏನಾದ್ರೂ ಕೂಡ ಮಗನ ಭವಿಷ್ಯ ನೋಡ್ಬೇಕಲ್ಲ ರಾಜಕಾರಣದಲ್ಲಿ ಏನು ಅಂತ. ಇದಕ್ಕೆ ಸಂಬಂಧಪಟ್ಟಂತೆ guarantee news ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಸ್ಟೇಟ್ಮೆಂಟ್ ಗಳನ್ನು ಕೊಟ್ಟಿದ್ದಾರೆ.
ಮತ್ತೆ ಬಿಜೆಪಿ ಸೇರ್ತೀರಾ ಅನ್ನೋ ಸುದ್ದಿ ಓಡಾಡ್ತಾ ಇದೆ ಸರ್. ಘರ್ ವಾಪಸಿ ಆಗುತ್ತೆ ಈಶ್ವರಪ್ಪನವರದ್ದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ, ನಿಜಾನಾ?
ನೋಡಿ, ಕಾಂಗ್ರೆಸ್ಸಿನ ಮಂತ್ರಿಗಳು ನನಗೆ ನನ್ನ ಮಗನಿಗೆ ಇಬ್ಬರಿಗೂ ಆಫರ್ ಮಾಡಿದ್ರು, ಬನ್ನಿ ಕಾಂಗ್ರೆಸ್ಸಿಗೆ, ನಿಮ್ಗೆ ಯಾವ ಟಿಕೆಟ್ ಬೇಕಾದ್ರೂ ಕೊಡ್ತೀವಿ, ಏನು ಸ್ಥಾನಮಾನ ಬೇಕಾದ್ರೂ ಕೊಡ್ತೀವಿ ಹೇಳಿದ್ರು. ಸಮಾಜವಾದಿ ಅಖಿಲೇಶ್ ಯಾದವ್ ಫೋನ್ ಮಾಡಿದ್ರು. ನಾನು ಹಿಂದುತ್ವದಲ್ಲಿ ಹುಟ್ಟು ಬೆಳೆದಿರೋನು, ರಾಜಕಾರಣ ಮುಗೀತಿದ್ದೆ, ರಾಜಕಾರಣಕ್ಕೆ ಕಾರು ಹುಟ್ಟಿದ್ದೇನೆ ಹಿಂದುತ್ವದಿಂದ, ನಾನು ಸಾಯೋದು ಹಿಂದುತ್ವದಲ್ಲೇ. ಭಾರತೀಯ ಜನತಾ ಪಾರ್ಟಿ ಬಿಟ್ಟು ನಾನು ಯಾವ ಪಕ್ಷಕ್ಕೂ ಹೋಗಲ್ಲ. ಸತ್ತರೆ ಈ ಪಾರ್ಟಿನಲ್ಲೇ ಸಾಯೋದು ವಿನ ಇನ್ನೊಂದು ಪಾರ್ಟಿಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ.
ನೀವು ಮತ್ತೆ ಬಿಜೆಪಿ ಸೇರ್ತೀರಾ ಅನ್ನೋ ಸುದ್ದಿ ಓಡಾಡ್ತಾ ಇದೆ ಸರ್. ಘರ್ ವಾಪಸಿ ಆಗುತ್ತೆ ಈಶ್ವರಪ್ಪನವರದ್ದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ, ನಿಜಾನಾ?
ನೋಡಿ, ಕಾಂಗ್ರೆಸ್ಸಿನ ಮಂತ್ರಿಗಳು ನನಗೆ ನನ್ನ ಮಗನಿಗೆ ಇಬ್ಬರಿಗೂ ಆಫರ್ ಮಾಡಿದ್ರು, ಬನ್ನಿ ಕಾಂಗ್ರೆಸ್ಸಿಗೆ, ನಿಮ್ಗೆ ಯಾವ ಟಿಕೆಟ್ ಬೇಕಾದ್ರೂ ಕೊಡ್ತೀವಿ, ಏನು ಸ್ಥಾನಮಾನ ಬೇಕಾದ್ರೂ ಕೊಡ್ತೀವಿ ಹೇಳಿದ್ರು. ಸಮಾಜವಾದಿ ಅಖಿಲೇಶ್ ಯಾದವ್ ಫೋನ್ ಮಾಡಿದ್ರು.
ಹ್ಮ್
ನಾನು ಹಿಂದುತ್ವದಲ್ಲೇ ಹುಟ್ಟು ಬೆಳೆದಿರೋನು, ರಾಜಕಾರಣ ಮುಗೀತಿದ್ದೆ, ರಾಜಕಾರಣಕ್ಕೆ ಕಾರು ಹುಟ್ಟಿದ್ದೇನೆ ಹಿಂದುತ್ವದಿಂದ, ನಾನು ಸಾಯೋದು ಹಿಂದುತ್ವದಲ್ಲೇ. ಭಾರತೀಯ ಜನತಾ ಪಾರ್ಟಿ ಬಿಟ್ಟು ನಾನು ಯಾವ ಪಕ್ಷಕ್ಕೂ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. ಮಾರುತಿ, ಈಶ್ವರಪ್ಪ ಅವ್ರು ಏನಾದ್ರೂ ಸರಿ ಈಗ ಮಗನನ್ನು ಕೂಡ ರಾಜಕೀಯ ಭವಿಷ್ಯವನ್ನ ನೋಡ್ಲೇಬೇಕಲ್ವಾ? ಸೊ ಈ ಸಿದ್ಧಾಂತದ ವಿಚಾರ ಬಂದಾಗ ಏನಾಗ್ಬೋದು? ಘರ್ವಾಪಸಿ ಆಗುವ ಸಾಧ್ಯತೆ ಇದೆಯಾ ಅಥವಾ ಇದು ಬಿಜೆಪಿಗೆ ಒಂದ್ ರೀತಿ ಅಲರಾಮ, ಎಚ್ಚರಿಕೆ ಕೊಡ್ತಾ ಇರೋದಾ? ಹೇಗೆ ಕನ್ಸಿಡರ್ ಮಾಡ್ಬೋದು ಇದನ್ನ?
ವಿದ್ಯಾ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಈಶ್ವರಪ್ಪ ಇಲ್ಲವೇ ಈಶ್ವರಪ್ಪ ಅವ್ರ ಪುತ್ರಗೆ ಬಿಜೆಪಿಯಿಂದ ಟಿಕೆಟ್ ಕೇಳಿದ್ ನಿಜ. ಅದರಲ್ಲೂ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ನಮಗೆ ಟಿಕೆಟ್ ಕೊಡಿ ಅನ್ನುವಂತಹ ಒಂದು ಒತ್ತಾಯವನ್ನ ಮಾಡಿದ್ರು. ಕೊನೆ ಕ್ಷಣದಲ್ಲಿ ಈಶ್ವರಪ್ಪ ಅವರ ಮಗನಿಗೆ ಟಿಕೆಟ್ ಕೈತಪ್ಪದ್ರಿಂದ ಅವತ್ತಿಂದಲೂ ಕೂಡ ಬಿಜೆಪಿ ನಾಯಕರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಲೇ ಬಂದ್ರು. ಜೊತೆಗೆ ಬಿಜೆಪಿ ಪಕ್ಷದಿಂದಲೂ ಕೂಡ ದೂರ ಉಳಿಯುವಂತಹ ಒಂದು ಕೆಲಸವನ್ನು ಮಾಡಿದ್ರು. ಬಹಿರಂಗವಾಗಿ ಹೇಳಿಕೆಗಳ ಯಡಿಯೂರಪ್ಪ ಮತ್ತೆ ಅವರ ಕುಟುಂಬ ಸೇರಿದಂತೆ ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಬಹಿರಂಗ ಹೇಳಿಕೆಗಳ ಕೊಟ್ಟ ಬೆನ್ನಲ್ಲೇ ಅವರನ್ನ ಪಕ್ಷದ ಉಚ್ಚಾಟನೆ ಮಾಡುವಂತಹ ಒಂದು ಕೆಲಸವೂ ಕೂಡ ರಾಜ್ಯ ಬಿಜೆಪಿ ಹಾಗೂ ರಾಷ್ಟ್ರೀಯ ಬಿಜೆಪಿ ನಾಯಕರುಗಳು ಮಾಡಿದ್ರು. ಆದ್ರೆ ಈಶ್ವರಪ್ಪ ಅವರು ಅದಾದ ಬಳಿಕವೂ ಕೂಡ ಎಲ್ಲೂ ರಾಷ್ಟ್ರೀಯ ವರಿಷ್ಠ ವಿರುದ್ಧ ಮಾತನಾಡುವಂತ ಒಂದು ಕೆಲಸ ಮಾಡ್ಲಿಲ್ಲ. ಹೀಗಾಗಿ ಬೇರೆ ಪಕ್ಷಕ್ಕೆ ಹೋಗುವಂತಹ ಒಂದು ಯೋಚನೆಯನ್ನು ಕೂಡ ಮಾಡ್ಲಿಲ್ಲ. ಅವತ್ತಿಂದ ಇವತ್ತಿನವರೆಗೂ ಈಶ್ವರಪ್ಪ ಜಪ ಮಾಡಿದ್ದೇನಂತ ಹೇಳಿದ್ರೆ, ನಾನು ಬಿಜೆಪಿಯಲ್ಲೇ ಇದ್ದೀನಿ, ಬಿಜೆಪಿಯಲ್ಲೇ ಇರ್ತೀನಿ, ಯಾವುದೇ ಕಾರಣಕ್ಕೂ ಬೇರೆ ಪಕ್ಷಕ್ಕೆ ಹೋಗುವಂತಹ ಪ್ರಶ್ನೆ ಇಲ್ಲ. ನನ್ನ ಕೆಲವೊಂದಷ್ಟು ಆಕ್ಷೇಪ ಮತ್ತು ಅಸಮಾಧಾನಗಳಿರುವಂತದ್ದು ನಿಜ, ಅದನ್ನ ಬಿಜೆಪಿ ವರಿಷ್ಠ ಗಮನಕ್ಕೂ ಕೂಡ ತಂದಿದ್ದೀನಿ ಅನ್ನುವಂತಹ ಒಂದು ಹೇಳಿಕೆಗಳನ್ನ ಕೊಡ್ತಲೇ ಬಂದರು. ಆದ್ರೆ ಇತ್ತೀಚೆಗೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು ಆದ ಬಳಿಕ, ಕಳೆದ ಒಂದು ವರ್ಷದಿಂದ ರಾಜ್ಯಾಧ್ಯಕ್ಷರು ಆದ ಬಳಿಕ ವಿಜೇಂದ್ರ ಅವರ ವಿರುದ್ಧ ಬಹಿರಂಗ ಹೇಳಿಕೆಗಳನ್ನ ಕೊಡುವಂತ ಒಂದು ಕೆಲಸ ಜಾಸ್ತಿನೇ ಆಗ್ತಿತ್ತು. ಕಳೆದ 2-3 ತಿಂಗಳ ಬೆಳವಣಿಗೆಯನ್ನ ನಾವು ನೋಡಿದ್ರೆ ವಿಜೇಂದ್ರ ಅವರಾಗಿರ್ಬೋದು, ಯಡಿಯೂರಪ್ಪ ಅವರಾಗಿರ್ಬೋದು, ಅವರ ಕುಟುಂಬದ ವಿರುದ್ಧ ಈಶ್ವರಪ್ಪ ಅವರು ಅಷ್ಟು ದೊಡ್ಡ ಮಟ್ಟದ ಹೇಳಿಕೆಗಳು ಕೊಡ್ತಾ ಇಲ್ಲ. ರಾಷ್ಟ್ರೀಯ ಮಟ್ಟದ ನಾಯಕರು ಕೂಡ ಈಶ್ವರಪ್ಪ ಅವರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಇರುವಂತದ್ದು. ಈಶ್ವರಪ್ಪ ಅವರೇ ಅವರು ನೇರವಾಗಿ guarantee news ನ ಸಂದರ್ಶನದಲ್ಲಿ ಇರುವಂತಹ ಮಾಹಿತಿಯ ಪ್ರಕಾರ, ನಾನು ರಾಜಕೀಯವಾಗಿ ಹುಟ್ಟಿರೋದು ಬಿಜೆಪಿಯಲ್ಲೇ, ನಾನು ರಾಜಕೀಯವಾಗಿ ಸಾಯೋದು ಕೂಡ ಬಿಜೆಪಿಯಲ್ಲೇ, ಯಾವುದೇ ಕಾರಣಕ್ಕೂ ನಾನು ಪಕ್ಷವನ್ನ ಬೇರೊಂದು ಪಕ್ಷವನ್ನ ಸೇರೋದಕ್ಕೆ ಇಷ್ಟ ಪಡೋದಿಲ್ಲ ಅನ್ನುವಂಥದ್ದೇನು ಹೇಳಿದ್ದಾರೆ. ಜೊತೆಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಸಚಿವರುಗಳೇ ನನ್ನ ನೇರವಾಗಿ ಭೇಟಿ ಮಾಡಿದ್ದು ನಿಜ, ನನಗೂ ಮತ್ತೆ ನನ್ನ ಮಗನಿಗೆ ಆಫರ್ ಕೊಟ್ಟಿದ್ದು ಕೂಡ ನಿಜ. ಆದ್ರೆ ನಾನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸೇರ್ಪಡೆ ಆಗೋದಿಲ್ಲ ಅನ್ನುವಂತ ಒಂದು ಸ್ಪಷ್ಟವಾದಂತಹ ಒಂದು ಮಾಹಿತಿಯನ್ನ ಅವ್ರಿಗೆ ಕೊಟ್ಟಿದ್ದೆ.
Maruti, sorry for the interrupt, sorry Maruti.
ಹೀಗಾಗಿ ಗರ್ವಾಪ್ಸಿ
ಈಗ ಕಾಂಗ್ರೆಸ್ಗೆ ನಾನು ಹೋಗಲ್ಲ ಅಂತ ಹೇಳೋದ್ರ ಮುಖಾಂತರ ಬಿಜೆಪಿಗೆ ಮತ್ತೆ ನನ್ನನ್ನು ಕರ್ಕೊಳ್ಳಿ, ನನ್ನ ಮಗನಿಗೊಂದು ರಾಜಕೀಯ ಭವಿಷ್ಯ ಕೊಡಿ ಅಂತ ಕೇಳುವ ಇಂಡೈರೆಕ್ಟ್ ಅಪ್ರೋಚ್ ಅನ್ಕೋಬೋದಾ ಈಶ್ವರಪ್ಪ ಅವರ ಸ್ಟೇಟ್ಮೆಂಟ್ ನ?
ವಿದ್ಯಾ, ಈ ಎರಡು ರೀತಿಯಲ್ಲಿ ನಾವು ಇದನ್ನ ಅರ್ಥ ಮಾಡ್ಕೊಳ್ಬೋದು. ಒಂದು, ಈಶ್ವರಪ್ಪ ಅವ್ರಿಗೂ ಕೂಡ ಬೇರೆ ಪಕ್ಷದಲ್ಲಿ ಅಷ್ಟು ಸುಲಭವಾಗಿ ರಾಜಕೀಯವಾಗಿ ಏಳಿಗೆ ಆಗೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಕಟ್ಟರ್ ಹಿಂದುತ್ವವಾದಿ, ಕಾಂಗ್ರೆಸ್ ಅಲ್ಲಿ ಕಟ್ಟರ್ ಹಿಂದುತ್ವವಾದಿಗಳಿಗೆ ಅಷ್ಟು ಸುಲಭವಾಗಿ ಪ್ರವೇಶವೂ ಸಿಗೋದಿಲ್ಲ, ಅಲ್ಲಿ ಅಷ್ಟು ಸುಲಭವಾಗಿ ರಾಜಕಾರಣವೂ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಅದೇ ರೀತಿ ಈಗ ರಾಜ್ಯದಲ್ಲಿ ಮತ್ತೊಂದು ಪಕ್ಷ ಇರುವಂತದ್ದು ಜಾತ್ಯತೀತ ಜನತಾದಳ. ಜಾತ್ಯತೀತ ಜನತಾದಳದ ನಾಯಕರಾದಂತಹ ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ಜೊತೆ ಈಶ್ವರಪ್ಪ ಅವರ ಸಂಬಂಧ ಚೆನ್ನಾಗಿಯೇ ಇದೆ. ಆದ್ರೆ ಈಶ್ವರಪ್ಪ ಕುಮಾರಸ್ವಾಮಿ ಮತ್ತೆ ದೇವೇಗೌಡರಿಗಿರುವಂತಹ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಈಗ NDA ಮೈತ್ರಿ ಭಾಗ ಆಗಿರೋದ್ರಿಂದ ಈಶ್ವರಪ್ಪ ಅವರನ್ನ ಅಷ್ಟು ಸುಲಭವಾಗಿ ಬಿಜೆಪಿಗೆ ಬನ್ನಿ ಅನ್ನುವಂತಹ ಒಂದು ಆಹ್ವಾನವನ್ನ ಇವರು ಕೊಡೋದಕ್ಕಾಗೋದಿಲ್ಲ. ಅದೇ ರೀತಿ ಅಷ್ಟು ಸುಲಭವಾಗಿ ಈಶ್ವರಪ್ಪ ಅವರು ಕೂಡ ಜೆಡಿಎಸ್ಗೆ ಬಂದು ರಾಜಕೀಯವನ್ನ ಕಟ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಹೀಗಾಗಿ ಬಿಜೆಪಿಯ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ಬೈರತಿ ಬಸವರಾಜ್ ಸೇರಿದಂತೆ ಬೇರೆ ಬೇರೆ ಕುರುಬ ಸಮುದಾಯದ ನಾಯಕರುಗಳು ಇದ್ರೂ ಕೂಡ ಅಷ್ಟು ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯನ ವಿರುದ್ಧ ಹೋರಾಟ ಮಾಡಿ ಸಿದ್ದರಾಮಯ್ಯವರ ವಿರುದ್ಧ ನೇರವಾಗಿ ಹೇಳಿಕೆಗಳ ಕೊಡುವಂತಹ ಆ ಸಮುದಾಯದ ನಾಯಕರುಗಳು ಮತ್ತೊಬ್ರು ಇಲ್ಲ. ಹೀಗಾಗಿ ಬಿಜೆಪಿಗೂ ಕೂಡ ಈಶ್ವರಪ್ಪ ಅವರು ಬರೋದು ಅನಿವಾರ್ಯ ಇದೆ. ಈಶ್ವರಪ್ಪ ಅವರು ಕೂಡ ತಮ್ಮ ರಾಜಕೀಯ ಎರಡನೇ ಇನ್ನಿಂಗ್ಸ್ ಅನ್ನ ಆರಂಭ ಮಾಡೋದಕ್ಕೆ ಬಿಜೆಪಿಯ ಸೂಕ್ತ ಪಾರ್ಟಿ. ಹೀಗಾಗಿ ಒಂದ್ ರೀತಿ ಇಬ್ಬರು ಕೂಡ ಒಂದೇ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಈಶ್ವರಪ್ಪ ಅವರು ಬಹುತೇಕ ಗರ್ವಾಪಸಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಮಾರುತಿ. ಓಕೆ, ಸಿದ್ಧಾಂತಗಳು ಅಂತ ಬಂದಾಗ ಹೌದು, ಕಟ್ಟ ವಿರೋಧಿಯವರು ಕಾಂಗ್ರೆಸ್ನಲ್ಲಿರುವಂತಹ ಸಿದ್ಧಾಂತಕ್ಕೂ ಈಶ್ವರಪ್ಪ ಅವರ ಸಿದ್ಧಾಂತಕ್ಕೂ. ಅವರ ನೇರವಾಗಿ ಹೇಳ್ತಾ ಇದ್ದಾರಲ್ಲ, ನಾನು ಹೋಗಲ್ಲ ಅಂತ. ಅಲ್ಲಿಂದ ಕರೆದಿದ್ರೋ ಅಥವಾ ಇಲ್ವೋ ಅದಲ್ಲ ಮ್ಯಾಟರ್, ನಾನು ಹೋಗಲ್ಲ ಅಂತ ಹೇಳಿದ್ದಾರೆ. ಅಲ್ಲ, ಈಗ ಅರ್ಥ ಬಿಜೆಪಿಗೆ ಅವರು ವಾಪಸ್ ಹೋಗುವಂತಹ ಮನಸ್ಸಂತೂ ಅವರಿಗಿದೆ. ಯಾಕಂತ ಹೇಳಿದ್ರೆ ಮಗನ ರಾಜಕೀಯ ಭವಿಷ್ಯವನ್ನು ಕೂಡ ನೋಡ್ಬೇಕು. ಕಾಂತರಾಜು ಅವರು ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟರು ಟಿಕೆಟ್ ಅನ್ನ ಕೊಡಿಸುವಲ್ಲಿ, ಬಟ್ ಆಗ್ಲಿಲ್ಲ.